ಬೊಕ್ಕ ಮಸ್ತ್ ಬುದ್ಧಿವಂತೆರ್ನ ಊರು. ಇಂಚಿನ ಮುಲ್ಪ ಆ ಗಲಾಟೆ, ಈ ಗಲಾಟೆ, ಕೋಮು ಗಲಾಟೆ, ಜಾತಿ ಗಲಾಟೆ ಪೂರ ಮುಂದುವರಿಯೊಂದು ಪೋಣುಂದಾಂಡ ನಮಕ್ ಮುಲ್ಪ ಬದುಕೆರೆಲ್ಲ ಬಂಗೊಂಡು. ಇತ್ತ ನಮ್ಮ ಓಟು ಪಾಡ್ನುಂದೆ ಆಯ್ ಒಂಜಿ ಎಮ್ ಎಲ್ ಎನ ಎಂ ಪಿ ಆದ್ ಆಯ್ ನಮ್ಮ ಬಂಗೊನು ಸರಿ ಮಂತೊಂದು ಪೋಯರ ಉಪ್ಪುನೆ. ಎಂಚೆಂಚಿನೊಂಜಿ ದೈವಶಕ್ತಿಲಿ ಇತ್ತಿನೊಂಜಿ ನಮ್ಮ ಊರು ಮುಲ್ಪ ದಾಯೆ ಅಂಚ ಗಲಾಟೆ ಆಪಿನು? ಮನುಷ್ಯ ಧರ್ಮಕ್ಕೆ ನಮ್ಮ ಬೆಲೆ ಕೊರೊಂದು ಪೋಯಿ ಬಣ್ಣಾಗ ಉಂಡು ಅಜಗಜ ಅಂತ ವ್ಯತ್ಯಾಸ ಉಂಡು. ಇತ್ತ ನಮ್ಮೆತ್ತೆ ಕಾಲಗು ತಕ್ಕ ಕೋಲ ಕಟ್ಟೋಡ ಆಪುಂಡು ಕೋಟೆಂಡ್ರೆ. ದಯಪನ್ನಗ ದುಂಬುದ ಅಭಿನಯ ಇತ್ತೆ ಕಣ್ಣು ಬತ್ತುಜಿ. ಎಂಚೊಲ್ಲರು ಕೋಟೆಂಡ್ರೆ ಅಮ್ಮೆರು ಎಂಚೊಲ್ಲೇರು ಕೇಂದ್ರ ಆಪುಜಿ. ಎಂಚೊಲ್ಲರು ಕೋಟೆ ಅಮ್ಮೆ ಎಂಚೊಲ್ಲೇರು ಪಂಡ ಬದಲಾವಣೆ ಟಾಕಡ್ ಪೂರ ಚೇಂಜ್ ಆವೊಂದು ಬರ್ಪುಂಡು ಕೋಟೆಂಡ್ರೆ. ಎಂಜಿನ ಬನ್ನಾಗ ನಮ್ಮ ಕೊರ್ಪುನ ಪ್ರೆಸೆಂಟೇಷನ್ ಇತ್ತೆ ಬಚ್ಚರ ಬಲ್ಲಿ ಇತ್ತೆ ಸ್ಪೀಡ್. ಈ ಮೊಬೈಲ್ ತೂದು ತೂದು ಕಾಮಿಡಿ ಎಲ್ಲೇ ಕಾಮಿಡಿ ಇಲ್ಲ. ಒಂದ್ಸರ್ತಿ ಯಾನ್ ಸ್ಟೇಜಿಗೆ ಪೋನಾಗ ಯಾನ್ ಜನಕ್ಲೆ ಗೊತ್ತು ನವೀನ್ ಪಡೀಲ್ ಒಂಜಿ ಕಲಾವಿದೆ ಪಂಡದು. ಅಂಚ ಯಾನ್ ಪೋನಾಗ ತಾಟಿ ಬೊಟ್ಟಿಯರು, ಬಾರಿ ಖುಷಿ ಆಂಡ್ ಎಂಕ್ ಸಪೋರ್ಟ್ ಮಂತೊಂದುಲ್ಲೆರ್. ಎನರ್ದು ಬೊಕ್ಕ ಬ ವಿಸಿಲು ಬೊಬ್ಬೆ ಒಂಚಿನ ಒಂಜಿ ಅರಬಾಯಿ ಬೇತೆನೆ ಇತ್ತನು. ಯಾನ್ ಯಾವ ಏರ್ ಮಾರ್ರೆ ಅಪ್ಪಣ ಪಿರವಡು ದೇವಸ್ ಕಾಪಿ ಗಂಟೆ ಬರೋಂದುಲ್ಲೇರ ಅತನ ಅರಬಾಯಿಂದ ಬಡವರು ಬರೋಂದುಲ್ಲೇರ ಪಂಡದು ಯಾನ್ಲ ಲಕದುಂತೆ ತೂನಾಗ ಮಲ್ಪೆ ವಾಸನ್ನೆ ಬರೋಂದುಲ್ಲೇರು. ಪಂಡ ಜನಕ್ಲಿಗ್ ಹೂ ಹಾಸ್ಯ ಅವಲ ಬೋಡು, ಎಡ್ಡೆಂದಿನ ಹಾಸ್ಯ ಎಲ್ಲ ಬೋಡು. ಅಂಚ ತುಪ್ಪುನಾಗ ಜನಕುಲ್ನ ಟೇಸ್ಟ್ನ ಪೊತ್ತೊಂಡ್ರೆ ಆಪುಜಿ. ದುಮ್ಮುದೇನೆ ಕೊರ್ನು ನಾವು ದುಮ್ಮುದ ಡ್ರಾಮಾ ನಾಟಕೀಯ ಮಂತೆ ಅಂದು ಅನ್ಪೇರು. ಇತ್ತದೇನು ಕೋರಿ ಕೂಡಲೇ ಮೇಲಂತ ಓವರ್ ಅಣ್ಣಂದು ಅನ್ಪೇರು. ಆಕೆ ಎಂಚ ಕೊರ್ಪು ನಿಂದೆ ಜನಗಳಿಗೆ ಗೊತ್ತುಜಿ. ವಿಷಯ ಜಿನಾತನ ಬಂದಾಗ ನಮ್ಮ ತುಳು ಚಿತ್ರ ಮತ್ತೆ ಯಾನ್ ಬೋಡ್ತಿನಾತು ಬೇತೆ ಬೇತೆ ರೀತಿ ಫೀಲಿಂಗ್ಸ್ ಅದ ಆ್ಯಕ್ಟಿಂಗ್ ಮಲ್ತದೆ. ರ್ಯಾಬಿಸ್ ಮೆಸೇಜ್ ಇದ ಎಂಕಲ್ನ ಅಭಿನಯ ತೂದು ಒಂಜಿ ಪೊಂಜೋವು ಅರಬಯ ಪಾಡ್ದು ನಾಟಕ ಉಂತು ದಿನಲ್ಲುಂಡು. ಎಂಕಲ್ ತೂದುಪ್ಪರ್ ನಮ್ಮೂನೇ ನಂಬೋಡು ಬಂಡದು ಮರಲ್ ನಾಯಿ ಚುಚ್ಚಿದಿನ ರ್ಯಾಬಿಸ್ ಅಟ್ಯಾಕ್ ಆಪಿನ ಎಂಕುಲು ಈತ್ ಸ್ಟ್ರಗಲ್ಸ್ ಆ್ಯಕ್ಟಿಂಗ್ ಮಂತನ ಮುಲ್ತಕ್ಲಿಗೆ ಈತ್ ಎಪ್ಪುನು. ಒಂಜಿ ವೇಳೆ ಆ ಪಾತ್ರನು ಒಂಜಿ ಮಲ್ಲ ಕಲಾವಿದೆ ಮಿನಿ ಮಲ್ತೆ ಅಂದಾಡ ಎಂಚಿನ ಅಭಿನಯ ಮಾರೆ, ಎಂಚಿನ ಆ್ಯಕ್ಟಿಂಗ್ ಮಾರೆ ಪನ್ಪೇರು. ಪಂಡ ಮುಲ್ತ ಜನಕುಲು ಎಂಚಿನ ಆತನ ಮನ್ನಾಗ ನಮ್ಮ ಮಾತ್ರೆಲ್ಲ ತಿಕ್ಕು ನೇಡ್ದ ಹತ್ರ, ನಮ್ಮ ಮಾತ್ರೆಲ್ಲ ನಾಟಕ ತೂಂದಿನ ಹತ್ರ ನಮ್ಮ ಅಭಿನಯದ ಅಭಿರುಚಿಲು ಆತ ಜನಕ್ಲಿಗೆ ಟೇಸ್ಟ್ ತಿಕ್ಕೊಂದಿಜ್ಜಿ ಮುಲ್ಪ. ಇಂದುವೇ ಪಾತ್ರ ನಿತ್ಯ ಮುರಣಿ ಇಂಬು ನಾಟಕ ಇಂಬು ಸಿನಿಮಾ ತೂನಾಗ ಗಿರೀಶ್ ಕಾಸರವಳ್ಳಿ ಪುಗಾರಿಯರು, ಶೇಷಾದ್ರಿ ಪುಗಾರಿ ಅಭಿನಯನು ಪಂಡ ಅಕಲೊಂಜಿ ಝೋನ್ ಬೇತೆ ತೂಪಿನ ರೀತಿ ಬೇತೆ ಉಂಡು. ಅವೇ ಮೂಲ ಅಣಗ ಅವು ಆತ್ ಒಂಜಿ ಒಂಜಿ ಬಚ್ ಒಂಜಿ ಒಂಜಿ ಸಿನಿಮಾ ಒಂಜಿ ಐನ ಐನ ಆಟ ತೂಪುನಕುಲು ಬಾರಿ ಕಮ್ಮಿ ಉಲ್ಲೇರು ನೆಟ್ಟಿ. ಇತ್ತೆ ಜೀಟಿಗೆ ಸಿನಿಮಾ ಕೊರೋನಾದ ಟೈಮ್ ನಿಮಗೆ ಬುಡ್ತುಂದಾಂಡ ಐಕ್ ನ್ಯಾಷನಲ್ ಅವಾರ್ಡ್ ತಿಕ್ಕುದುಂಡು, ಸ್ಟೇಟ್ ಅವಾರ್ಡ್ಲ ತಿಕ್ಕುದುಂಡು. ಆ ಟೈಮ್ ನಿಮಗೆ ಬುಡ್ತು ಹೇಳೋದು ಬಾರಿ ಮಲ್ಲ ಸಿನಿಮಾ ಐನ್ ಬುಡ್ಜೀರು ಜನಗಳಿಗೆ ಗೊತ್ತು ಜೈತ ಅಭಿನಯ. ಒಂಜಿ ವೇಳೆ ಆ ಪಾತ್ರನು ಒರಿಯ ಮಲ್ಲ ಕಲಾವಿದೆ ಮಲ್ತೆ ಅಂದಾಂಡ ಆಯನ ಒಡಕುಂಡು ತೂಪುಜೀರು. ಎಂಕುಲು ಎಂಜಿನ ಆತ ಬನ್ನಾಗ ಎಂಕುಲು ಈತು ಬಂಗ ಬತ್ತದ ಮನ್ಪುವ ಒಂಜಿ ಆ ಸಬ್ಜೆಕ್ಟನ್ನು ಪತೊಂದು ಪೋಪ, ಫೀಲಿಂಗ್ಸನ್ನು ಪತೊಂದು ಪೋಪ. ಬಟ್ ಜನಕ್ಲಿಗೆ ಮುಟ್ಟಾರೆ ಬಾರಿ ಬಂಗ ಒಂದು ಅವು ಎಂಕ್ಲ ದೌರ್ಭಾಗ್ಯ ಆದುಪ್ಪು. ನೆಕ್ಸ್ಟ್ ಜನ್ರೇಷನ್ ಅವು ಸರಿ ಆಪುಂಡು ಇತ್ತದ. ನಮ್ಮ ಲ್ಯಾಂಗ್ವೇಜ್ ವಿಷಯ ಇಂಜಿನ ಪನ್ನ ಈರ್ ಮನ್ಪುಂಡು reality shows double meaning convert ಆವೊಂದುಲ್ಲೇರು. ಜನಕ್ಲೆಗ್ಲ ಇತ್ತ ಕೆಲವುದ ಅರ್ಧವಾಸಿ ಆಡಿಯನ್ಸ್ಗೆ ಅವು ಬೋರ್ಡು ಐಕೈನ್ ಲೈಕ್ ಮನ್ಪುನಕ್ಲು ಇದು ಎಂಗ್ಲ ಮಜಾ ಟಾಕೀಸ್ ದುಂಬುದ ಮಜಾ ಟಾಕೀಸ್ ಒಂಜೇ ಒಂಜಿ ಡಬಲ್ ಮೀನಿಂಗ್ ಇಜ್ಜನ್ ಎಂಗ್ಲ ಸಜನ್ ಸರ್ ಐನ್ ಪಾಡ್ರೆ ಬಿಡೊಂದು ಇಜ್ಜೀರ್. ಮಜಾ ಟಾಕೀಸ್ ಪಂಡಂದಂಡ ಒಂಜಿ ಫ್ಯಾಮಿಲಿ ರಿಯಾಲಿಟಿ ಶೋಸ್ ಪಂಡದು ಇಡೀ ಕರ್ನಾಟಕ ಗೊತ್ತುನು. ಐನ್ ಇಲ್ಲದಕ್ಕಲು ಫ್ಯಾಮಿಲಿ ದಕ್ಕಲು ಕುಲೊಂದು ತೂವಲಿ ಧೈರ್ಯ ಜೋಕ್ಲೆಲ್ಲ ತೋಚ್ಪೋಲಿ ಪನ್ಪುನ ಕಾನ್ಸೆಪ್ಟ್ ಇತ್ತನು ಅವು ಮಜಾ ಟಾಕೀಸ್. ಅಪಗ ಇಟ್ಟು ಎಂಕಲ್ನ ಈ ಸಿನಿಮಾನ ಪ್ರಮೋಟ್ ಮಲ್ಪುನ ಒಂಜಿ ಮಲ್ಲ ವೇದಿಕೆ ಅವು ಅವು ಮಜಾ ಟಾಕೀಸ್ ಪಂಡ. ಅಲ್ಪ ಎಂಕಲ್ ದಾಲ ಮಲ್ತದಿಜ ತಲೆ ಈ ಸರ್ತಿ ಐಟ್ ಒಂಚೂರು ಗಿಚ್ಚು ಗಿಲಿ ಅಕ್ಲು ಮುಕ್ಕಲು ಸೇರ್ದು ಒಂಚೂರು ಡಬಲ್ ಮೀನಿಂಗ್ ಬತ್ತನ ಐಟ್ ಎಂಕುಲು ಪೂರ ಈ ಸರ್ತಿ ಮಲ್ತದಿಜ ಶ್ವೇತಕ ಪೂರ ಮಲ್ತದಿಜ ಅವು ಟಿ ಆರ್ ಪಿ ಹೆಜ್ಜೆ ಅದೇ ಇತ್ತ ಅವು ಏತು ಒಂಜಿ ನೂದು ಎಪಿಸೋಡ್ಲ ಬತ್ತಿಜು ಐವ ಎಪಿಸೋಡ್ಲ ಬತ್ತಿಜಿ ಅಡಿಗೆ ಉಂತುನು ಜನಕ್ಲೆಗ್ ಉತ್ತರ ಕೊರಿಯರ್ಲ ಗೊತ್ತು ಉತ್ತರ ಕೊರಂದೆ ಕೊಲ್ಲರ್ಲ ಗೊತ್ತುನು. ಒಂಜೊಂಜಿ ವೇದಿಕೆದ ಒಂಜೊಂಜಿ ಕಂಟೆಂಟ್ ಕೊರ್ನಂದಾಂಡ ಆ ಕಂಟೆಂಟ್ ಆ ಕಂಟೆಂಟ್ ಲೆಕ್ಕ ನಿತ್ತಂದಾಂಡ ಐನು ದೆತೊನುವೇರು ಐತೊಟ್ಟಿಗೆ ಬೇತೆ ಮಿಕ್ಸ್ ಆಂಡಂದಾಂಡ ಐನ್ ದೆತೊಂಜೇರು. ಇತ್ತೆ ಸೀರಿಯಸ್ ಸಿನಿಮಾ ಬತ್ತಂದಾಂಡ ಸೀರಿಯಸ್ ತಗೋ ಸೀರಿಯಸ್ಸೇ ಕೊರೊಂದು ಬತ್ತಿರಂದಾಂಡ ಸೀರಿಯಸ್ ಆಡಿಯನ್ಸ್ ಉಂಡು, ಕಾಮಿಡಿಗೆಲ್ಲ ಆಡಿಯನ್ಸ್ ಉಂಡು. ಜನಕ್ಲೆ ಎಂಜಿನ ಆತನ ವನ್ನಾಗ ಅವು ಮುಲ್ತ ನಮ್ಮ ಡ್ರಾಮಾ ತೂದು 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 ಮುಲ್ತ ಡ್ರಾಮಾದ ಗುಂಗುಡುಲ್ಲ ನಮ್ಮ ಅಂಚೆ ತುಪ್ಪುನಾಗ ಅಂಚೆನೆ ಉಂಡು ಅಂಚೆನೆ ಪೋವೊಂದುಂಡು ಅಂಚೆನೆ ಪೋಪು ನಡೆ ಮುಟ್ಟ ಪೋಪುಂಡವು ಬೊಕ್ಕ ಚೇಂಜ್ ಆವೊಂದು ಬರ್ಪುಂಡು. ಆ ಡೈರೆಕ್ಷನ್ ಇಂಟ್ರೆಸ್ಟ್ ಉಂಡು ಆಂಡ ಕಾಸು ಪಾಡುನಕುಲು ಇಜ್ಜೇರು ಆಕ್ಲೆ ಧೈರ್ಯ ಇಜ್ಜಿ ನಮ್ಮಡ ಪಾಡ್ರೆ ಮಂತೊಂದುಂಡು ಒಂಜಿ ಪ್ಲ್ಯಾನ್ ಮಂತೊಂದುಲ್ಲ. ಮುಲ್ಪ ಇತ್ತೆ ಎಂಕಲ್ ಎಂಜಿನಾತನ ಮನ್ನಾಗ ನಮ್ಮ ಕುಡ್ಲ ಬಾರಿ ಸೌಹಾರ್ದತೆದ ಒಂಜಿ ಊರು ಬೊಕ್ಕ ಮಸ್ತ್ ಬುದ್ಧಿವಂತೆರ್ನ ಊರು ಅಂಚ ಉಪ್ಪುನಗ ಅಂದು ಇತ್ತೆ ಓಡೇಡೆಗೆ ಪೋವೊಂದುಂಡು. ಐನ್ ನಮ್ಮಂಚಿನಕುಲು ಐನ್ ಸರಿಸಾದಿ ಕನ್ನಡ ತಂದೆ ಬೇತೆ ಸಾಧ್ಯ ಇಜ್ಜಿ. ದಯ ಪನ್ನಗ ನಮ್ಮಡೆ ಬರ್ಪುನ ಬೇತೆ ಬೇತೆ ಪ್ರಾಜೆಕ್ಟ್ಲು ಮತ್ತು ಓಡೇಡೆ ಪೋವೊಂದುಂಡು. ಇಂಚಿನ ಮುಲ್ಪ ಆ ಗಲಾಟೆ ಈ ಗಲಾಟೆ ಕೋಮು ಗಲಾಟೆ ಜಾತಿ ಗಲಾಟೆ ಪೂರ ಮುಂದುವರಿ ಒಂದು ಪೋಣುಂದಾಂಡ ನಮಕ್ ಮುಲ್ಪ ಬದುಕೇರೆಲ್ಲ ಬಂಗೊಂಡು ನಮಕ್ ಬಂಡ ನನದಕ್ಲಿಗ್ ನಮ್ಮತ್ತೆ ನಾನು ಒಂತೆ ಅಪ್ಪು ನಂಚಿಗೆ ಪೋಯಾರೆ ಕರಿದಾತಂದು ಅಂದ್ರೆ ಇತ್ತಿನ ಜವನಿರೇಗ್ ನೆಕ್ಸ್ಟ್ ಜನ್ರೇಷನ್ಗೆ ಬದುಕೇರೆ ಬಂಗ ಆಪುಂಡು. ಐಕ್ ನಮ್ಮ ಇಂಜಿನ ವಾಡು ಪನ್ನಗ ನಮ್ಮ ಒಂಜಿ ಒಂಜಿ ದಕ್ಷಿಣ ಕನ್ನಡ ಅವಾರ್ಡು ಇನ್ನೊಂಜಿ ಸೌಹಾರ್ದತೆ ದಿತ್ತಿನ ಒಂಜಿ ಕರೆಕ್ಟ್ ಪನ್ಪೇರು ಏತ್ ಬ್ರಹ್ಮಕಲಶ ಆಪುಂಡು ಪಂಡ ಈ ನಾಡು ಏತು ಮಸೀದಿದ ಉರ್ಸುಲು ಪೂರ ಕಾರ್ಯಕ್ರಮಲ ಆವೊಂದುಂಡು ಪನ್ನಗ ಏತ್ ಕ್ರಿಶ್ಚಿಯನ್ ದಕ್ಲ ಸಾಂತುಮಾರಿ ಅವು ಪೂರ ಆವೊಂದುಂಡು ಪನ್ನಗ ನಮ್ಮ ಒಂಜಿ ಪವಿತ್ರತೆದ ಒಂಜಿ ಊರು ಆ ಊರುಡು ಸೌಹಾರ್ದತೆಗೆ ಬೋಡದ ಎಂಕುಲು ಒಂಜಿ ಸಿನಿಮಾನು ಮಂತೊಂದುಲ್ಲ. ಶಶಿರಾಜ್ ರಾವ್ ಅವರು ಬರೆತೀರು ಐನೊಂಜಿ ಎಂಚಾಣ ಮಲ್ತ ಒಂಜಿ ಪ್ರೆಸೆಂಟೇಷನ್ ಮಲ್ಪೊಡು. ದಯಪನ್ನಗ ನಮ್ಮ ರಾಜಕೀಯಗ್ ರಾಜಕೀಯ ಬೋರ್ಡು ಓಟು ಪಾಡೋಡು ಮನಿಪಂದ ಕುಲ್ಲೋಡು ಓಟು ಪಾಡ್ದು ಕುಡೋರ್ಯಾಗ ತೊಂದರೆ ಕೊರ್ಪುನತ್ತು ನಿಕ್ಲೆಗ್ ಏರೆಗ್ ಬೋರ್ಡು ಅಕ್ಲೆಗ್ ಓಟು ಪಾಡ್ಲಿ. ಆ ಓಟುದ ಬಗ್ಗೆ ಏನು ಬೇತೆ ಪ್ರಚಾರ ಮಲ್ತದ್ದು ಐನು ಕುಡೋರಿ ಐನು ಪೂರ ಯೂಸ್ ಮಲ್ತದ್ದು ಏರೇರು ಅಮಾಯಕರು ಸೈಪುನ ಹಿಡ್ದು ನಮ್ಮ ಐನು ಹೊಂದಾಣಿಕೆ ಮಂತೊಂದು ಪೋಣುಂದಾಂಡ ಇತ್ತ ನಮ್ಮ ಓಟು ಪಾಡ್ನುಂದೆ ಆಯ್ ಒಂಜಿ ಎಮ್ ಎಲ್ ಎನ ಎಂ ಪಿ ಆದ್ ಆಯ್ ನಮ್ಮ ಬಂಗುನು ಸರಿ ಮಂತೊಂದು ಪೋಯಾರು ಉಪ್ಪುನೆ ಅಂಚ ಉಪ್ಪುನಗ ಆಯ್ ಮಂತೊಂದು ಉಪ್ಪು ಏನು ಬೊಕ್ಕ ನಮ್ಮ ಪಾತ್ರ ಒಂದಿಜ್ಜಿ, ನಮ್ಮ ಓಟು ಮಾಡ್ದದೆ ಒಂದು ಐತ ವಿಷಯ ನಮ್ಮ ಲಡಾಯಿ ಮಲ್ತದ ಮೂಲು ಪೊಕ್ಕಡೆ ಜನ ಈ ನಮ್ಮ ಈ ಮನಶಾಂತಿ ಆಲಾಪನ ಹಿಡ್ದು ನಮ್ಮ ಹೊಂದಾಣಿಕೆ ಪೋಣುಂದಾಂಡ ನಮ್ಮ ತುಳುನಾಡನ್ನು ಮುಟ್ಟೆರೆ ಸಾಧ್ಯ. ದಯಪಂಡ ಎಂಚೆಂಚಿನ ಕಲ್ಚರ್ ರೀತಿ ನಮ್ಮ ನಾಡು, ಎಂಚೆಂಚಿನ ಆರಾಧನೆ, ಎಂಚೆಂಚಿನ ಒಂಜಿ ದೈವಶಕ್ತಿ ಒಂಜಿ ನಮ್ಮ ಊರು. ಮುಲ್ಪ ದಯ ಗಂಚ ಗಲಾಟೆ ಆಪಿನು ಅಪಗ ದೇವರು ಗಟ್ಟಿಜ್ಜೇನ ಮುಲ್ತ ಅಲ್ಲೇ ಗಟ್ಟಿಜ್ಜೇನ, ಈಶ್ವರ ಗಟ್ಟಿಜ್ಜೇನ, ಅತ್ತ ಏಸು ಗಟ್ಟಿಜ್ಜೇನ, ಪೂರ ಗಟ್ಟಿರ್ಲಿರು. ಆ ದೇವರ ನಕಲ ಅನುಗ್ರಹ ನಮ್ಮ ನಾಡು ಇತ್ತಿ ನಡೆದ ಹತ್ರ ನಮ್ಮ ಈ ಹೊಂದಾಣಿಕೆ ಬಂದೊಂದು ಪೋಯಿ ಮನುಷ್ಯ ಧರ್ಮಕ್ಕೆ ನಮ್ಮ ಬೆಲೆ ಕೊರೊಂದು ಪೋಯಿ ಬಣ್ಣಾಗ ಆ ಅಂಚಿನಂಜಿ ಕಾನ್ಸೆಪ್ಟ್ ಪತ್ತೊಂದು ಮುಲ್ಪ ಒಂಜಿ ಸಿನಿಮೋನು ಮಂತೊಂದುಲ್ಲ ನಿರಾಕರ ಪಂಡದು. ಅವು ತುಕ್ಕ ಐಕ್ ಎಂಜಿನ ಆಪುಂಡು ಇತ್ತೆ ಶಶಿರಾಜ್ ರಾವ್ ಅವರು ಐನ್ ಮೊಡೆತೇರು ಎಂಕೊಂಜಿ ಐನ್ ಕೊರಡೊಂದುಂಡು ಬೊಕ್ಕ ಗೊತ್ತು ವಿಷಯ ಎಂಜಿನ ಅಂದು ಎನ್ನ ಈ ಈ ಕ್ಯಾಟಗರಿ ರಾಜಕೀಯ ಎಂಕಲ್ನ ರಾಜಕೀಯತೆ ತಾತಾರ ಅಂಚ ಎಂಕಲ್ನ ಅಂಚಾದ ಪುನಗ ಹೊಂದಾಣಿಕೆ ಪಾಡು ಪ್ರೀತಿನ ಗೆಂದಲೆ ಮಾತೆರೆಗಳ ಪ್ರೀತಿನ ದೋಷಪಲ್ಲೆ ಮತ್ತೆ ಮೀಡಿಯಾ ಅಂದು ಬಂಡಿ ಕೂಡಲೇ ಕೆಲವು ಸರ್ತಿ ನಮ್ಮ ಎತ್ತಿನ ನಿತ್ತಿಲೆಕ್ಕನೆ ಪನೋಡ ಆಪುಂಡು ಇಜ್ಜಿಂದ ಜನಕ್ಲೆಗ್ ಅರ್ಥಲ ಆಪುಜಿ. ಅಂಚಿನ ಮಾತ ನಿಕುಲು ಮಂತೊಂದುಲ್ಲಾರು. ಅಂಚದ ಪುನಗ ಐಕ್ ಸಪೋರ್ಟ್ ಮಲ್ಪುಲೆ ಎನ್ನಂಚಿನ ಕಲಾವಿದರಿಗೆ, ಎನ್ನಂಚಿನ ಪ್ರೊಡ್ಯೂಸರ್ನಕುಲು ಕಾಸು ಪಾಡ್ನ ಸಿನಿಮಾದಕ್ಲೆಗ್ ಮಂತಾರಂದಂಡ ಕುಡೊಂಜಿ ಗೌರವ ಏನಿತ್ತ ಅತಿಥಿ ಕುಡೊಂಜಿ ಬರ್ರೆ ಸಾಧ್ಯತೆ ಉಂಡು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.